ಓಂ ಘಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಫೋಟೋ ಮುಖಾಂತರ ವಶೀಕರಣ ಅಂದರೆ ನಾವು ಎಷ್ಟೇ ಯಾರನ್ನೇ ಇಷ್ಟಪಟ್ಟು ಅವ್ರ ಹತ್ರ ಏನೇ ಹೋಗಿ ಹೇಳ್ತಾ ಇದ್ರು, ಎಷ್ಟೇ ಸತಾಯ ಗತಾಯ ಪ್ರಯತ್ನ ಪಡ್ತಾಯಿದ್ರು, ಅವ್ರು ನಮ್ಮ ಕಡೆ ತಿರುಗಿ ನೋಡಲ್ಲ, ನಮ್ಮ ಮಾತಿಗೆ ಬೆಲೆ ಕೊಡಲ್ಲ, ನಾವು ಅಂದರೆ ಛೀ ಥೂ ಅಂತ ಹೇಳ್ತಾ ಇರ್ತಾರೆ. ಅಂಥವ್ರನ್ನ ನಮ್ಮ ಕಡೆ ಮಾಡ್ಕೊಳ್ಬೇಕು ಅಂದರೆ ವಶೀಕರಣ. ಅದಕ್ಕೆ ಯಾವ ರೀತಿ ಮಾಡಬೇಕು, ಹೇಗೆಲ್ಲ ಮಾಡಬೇಕು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ಲೈಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಏಕೆ ಅಂದರೆ ಮುಂದೆ ನಾ ಏನು ವೀಡಿಯೋಸ್ ಬಿಡ್ತೀನಿ ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರಬೇಕು ಸ್ನೇಹಿತರೆ. ಸ್ನೇಹಿತರೆ, ಫಸ್ಟು ನೀವು ಅವ್ರದ್ದು ಫೋಟೋ ಕಲೆಕ್ಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಫೋಟೋ ಇದ್ದರೆ ಅದನ್ನ ಪ್ರಿಂಟೌಟ್ ತಗೊಳ್ಳಿ ಸ್ನೇಹಿತರೆ. ಆ ಫೋಟೋ ಮತ್ತು ಸ್ವಲ್ಪ ಒಂದು ಚಮಚ ಕುಂಕುಮ, ಒಂದು ಚಮಚನೂ ಬೇಡ, ಒಂದು ಚಿಟಿಕೆ ಕುಂಕುಮ ಸ್ನೇಹಿತರೆ ತಗೊಳ್ಳಿ. ಗಂಧದ ಕಡ್ಡಿ ತಗೊಳ್ಳಿ. ಮೊದಲನೆಯದಾಗಿ ಮನದೇವರನ್ನು ನೆನೆಸ್ಕೊಳ್ತಾ ಓಂ ಗಂ ಗಣಪತಾಯೇ ನಮಃ ಅಂತ ಹೇಳ್ಬಿಟ್ಟು ಗಣೇಶನ ಹೆಸರಿನಲ್ಲಿ ಯಾವುದು ವಿಘ್ನ ಬರಬಾರ್ದು ಅಂತ ಗಂಧದ ಕಡ್ಡಿ ಹಚ್ಬಿಟ್ಟು ಸೈಡಲ್ಲಿ ಇಟ್ಬಿಡಿ ಸ್ನೇಹಿತರೆ. ಸ್ನೇಹಿತರೆ, ಈ ಕ್ರಿಯೆನ ನೀವು ರಾತ್ರಿ 9 ಗಂಟೆಯಿಂದ 12 ಗಂಟೆ ಒಳಗಡೆನೇ ಮಾಡಬೇಕು. ಅದನ್ನು ಗುರುವಾರ ದಿನನೇ ಮಾಡಬೇಕು ಸ್ನೇಹಿತರೆ. ದಿಕ್ಕು ಬಂದು ಉತ್ತರ ದಿಕ್ಕು. ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಸ್ನೇಹಿತರೆ ಆ ಫೋಟೋಗೆ ಕುಂಕುಮ ಹಚ್ಚಿ ಸ್ನೇಹಿತರೆ. ಕುಂಕುಮ ಹಚ್ಚಿ ನಾನು ಮಾಡ್ತಾರ ಕಾರ್ಯ ಒಳ್ಳೆಯದಾಗಲಿ ಅಂತ ಬೇಡ್ಕೊಳ್ತಾ ಆ ಫೋಟೋನ ನಿಮ್ಮ ಕೈಯಲ್ಲಿ ಇಟ್ಕೊಂಡು ನಾನೀಗ ಏನು ಮಂತ್ರ ಕೊಡ್ತೀನಿ ಆ ಮಂತ್ರನ 1008 ಸಾರಿ ಹೇಳಬೇಕು ಸ್ನೇಹಿತರೆ. ಎಷ್ಟು? 1008 ಸಾರಿ ಹೇಳಬೇಕು ಸ್ನೇಹಿತರೆ ಮಂತ್ರನ. ಮಂತ್ರನ 1008 ಸಾರಿ ಹೇಳಾದ ಮೇಲೆ ಆ ಫೋಟೋನ ನಿಮ್ಮ ಪಾಕೆಟಲ್ಲಿ ಇಟ್ಕೊಂಡು ಬಿಡಬೇಕು ಸ್ನೇಹಿತರೆ. ಆಮೇಲೆ ನೋಡಿ ಸ್ನೇಹಿತರೆ, ನಿಮಗೆ ಗೊತ್ತಿಲ್ಲದೆ ಹಾಗೆ ನೀವೇ ಆಶ್ಚರ್ಯಚಕಿತರಾಗ್ತೀರಾ ಅಂಥ ರಿಸಲ್ಟ್ ಅವ್ರ ಕಡೆಯಿಂದ ಬರುತ್ತೆ ಸ್ನೇಹಿತರೆ. ಕನಸಲ್ಲೂ ಕೂಡ ನೀವು ಊಹಿಸಿರಲ್ಲ, ನನ್ನ ಕಂಡ್ರೆ ಅಷ್ಟು ಬದ್ಧ ವೈರಿ, ನನ್ನ ಕಂಡ್ರೆ ಅಷ್ಟು ದ್ವೇಷ ಸಾಧಿಸ್ತಾರೆ, ನನ್ನ ಕಂಡ್ರೆ ಮೂತಿ ತಿರುಗಿಸ್ತಾರೆ, ಅಂಥವ್ರು ಬಂದು ನಮ್ಮನ್ನ ಮಾತಾಡಿಸ್ತವ್ರಂತ ನಿಮಗೆ ನೀವೇ ಆಶ್ಚರ್ಯಚಕಿತರಾಗ್ತೀರ ಸ್ನೇಹಿತರೆ. ಅದಕ್ಕೆ ಮಂತ್ರ ಹೀಗಿದೆ ಸ್ನೇಹಿತರೆ. ಓಂ ಹ್ರೀಂ ಕ್ರೀಂ ಅನುಕಂ ಆಕರ್ಷಯ ಅಮ್ಮುಖಿ ವಶ್ಯಂ ಕುರು ಕುರು ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ಹ್ರೀಂ ಕ್ರೀಂ ಹನುಕಂ ಆಕರ್ಷಯ ಅಮ್ಮುಖಿ ವಶ್ಯಂ ಕುರು ಕುರು ಸ್ವಾಹ. ಈ ಥರ ಮಂತ್ರನ ಹೇಳಾದಮೇಲೆ ಆ ಫೋಟೋ ನಿಮ್ಮ ಹತ್ರ ಇಟ್ಕೊಳ್ಳಿ ಸ್ನೇಹಿತರೆ, ಸಾಕು. ಆಮೇಲೆ ನೋಡಿ ಸ್ನೇಹಿತರೆ, ರಿಸಲ್ಟ್ ನಿಮಗೆ ಗೊತ್ತಾಗುತ್ತೆ. ಎಲ್ರಿಗೂ ಮಂಗಳವಾಗಲಿ ಸ್ನೇಹಿತರೆ, ನಮಸ್ಕಾರ.